टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸಮಯ 1 ಗಂಟೆ ಸರಿ ಸುಮಾರು. ಮೇಲಾಗಿ ನಮ್ಮ ಮಾಧ್ಯಮ ಮಿತ್ರರಿಗೂ ನಾನು ಧನ್ಯವಾದ ಸಲ್ಲಿಸಕ್ಕೆ ಇಷ್ಟಪಡ್ತೀನಿ. 1 ಗಂಟೆ ರಾತ್ರಿ ಪಾಪ ಇವತ್ತೊಬ್ಬ ಕನ್ನಡಿಗನ ಪರವಾಗಿ ಅವ್ರು ಬಂದು ನಿಂತಿರ್ತಕ್ಕಂಥದ್ದು. ನಾವು ಹೋರಾಟಗಾರರು ಇವತ್ತು ಮನೇಲಿ ಇರ್ಬೋದಿತ್ತು, ಆದ್ರೂ ಸಹ ಅನ್ಯಾಯವನ್ನು ನೋಡ್ಕೊಂಡು ಯಾಕೋ ನಿದ್ದೆ ಬರಲಿಲ್ಲ ನಮ್ಗೆ. ಇಲ್ಲ ಪಾಪ ಆತನಿಗೆ ಅನ್ಯಾಯ ಆಗ್ತಾ ಇದೆ, ನಾವೆಲ್ಲ ನಿಂತ್ಕೋಬೇಕು. ಎಷ್ಟೊತ್ತಾದ್ರೇನು ಒಬ್ಬ ಕನ್ನಡಿಗನಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ಅದು 2 ಗಂಟೆ ರಾತ್ರಿನೋ, ಬೆಳಗಿನ ಜಾವನೋ, ಮಧ್ಯರಾತ್ರಿನೋ, ನಾವು ಊಟ ಮಾಡಿದೀವೋ ಬಿಟ್ಟಿದೀವೋ ನಮಗೆ ಗೊತ್ತಿಲ್ಲ. ಆತನ ಪರವಾಗಿ ನಿಲ್ಲಬೇಕಾದ್ದು ನಮ್ಮ ಕರ್ತವ್ಯ. ಹಾಗಾಗಿ ನಾವೆಲ್ಲರೂ ಬಂದಿದ್ದೀವಿ, ಆತನಿಗೆ ನ್ಯಾಯ ಸಿಗೋವರೆಗೂ ಆತನ ಬೆಂಬಲವಾಗಿ ನಾವು ನಿಲ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಮತ್ತೆ ಇನ್ನೊಂದು ಸರ್, ಕನ್ನಡಿಗರು ಈಗ ಅಂದ್ರೆ ಹೊರ ರಾಜ್ಯದವರು ಕರ್ನಾಟಕದವರು ಉಳ್ಕೊಳ್ಳೋದು ತುಂಬಾ ಕಷ್ಟ ಆಗಿದೆ, ಕನ್ನಡಿಗರ ವಿಚಾರದಲ್ಲಿ ಸಾಕಷ್ಟು ಹಲ್ಲೆ ಆಗ್ತದೆ, ಈ ರೀತಿ ಅವರು ಸ್ಟೇಟ್ಮೆಂಟ್ಗಳನ್ನ ಕೂಡ ಕೊಡ್ತಾ ಇದ್ರು. ಬದುಕಲಿಕ್ಕೆ ಆಗುತ್ತಾ ಅನ್ನೋ ರೀತಿಯಲ್ಲಿ ಹೇಳಿದ್ರು. ಏನ್ ಹೇಳ್ತಾರೆ?
ಸಿಂಪಲ್ ಇಷ್ಟೇ ಸರ್, ನಾನು ಕೇಳ್ತಾ ಇರೋದು, ಇವತ್ತು ಎಲ್ಲರೂ ಬರ್ತಾರೆ, ನಮ್ಮಿಂದ Bengaluru ಉದ್ಧಾರ ಆಯ್ತು, ನಮ್ಮಿಂದ ಕರ್ನಾಟಕ ಉದ್ಧಾರ ಆಯ್ತು ಅಂತಂತ ಹೇಳ್ತಾರೆ. ಅಷ್ಟು ಉದ್ಧಾರ ಮಾಡುವಂತ ಕೌಶಲ್ಯ, ಅಷ್ಟು ಉದ್ಧಾರ ಮಾಡುವಂತ ಶಕ್ತಿ, ಅಷ್ಟು ಉದ್ಧಾರ ಮಾಡುವಂತ ಕೆಪಾಸಿಟಿ ಇರೋರು ನಿಮ್ಮೂರ್ನೇ ಮಾಡ್ರಪ್ಪ. ನೀವ್ಯಾಕ್ರಪ್ಪ ಬಂದು ನಮ್ಮೂರ್ನ ಮಾಡ್ತೀರಾ? ನೀವು ಅಷ್ಟು ತಾಕತ್ತಿರೋರು, ನೀವು ಅಲ್ಲೇ ಮಾಡಿ, ನಿಮ್ಗೆ ಅಷ್ಟು ಕೆಪಾಸಿಟಿ ಇದೆಯಲ್ಲ, ಇಲ್ಲೇ ಯಾಕೆ ಬಂದಿದ್ದೀರಾ? ನಮ್ಮ ರಾಜ ಮಹಾರಾಜರು, ನಮ್ಮನ್ನ ಆಳದಂತ ರಾಜಕಾರಣಿಗಳು, ನಮ್ಮಲ್ಲಿರ್ತಕ್ಕಂಥ ಪ್ರತಿಭಾವಂತರು ಕಟ್ಟಿದಂತ ರಾಜ್ಯ ಚೆನ್ನಾಗಿದೆ, ಇಲ್ಲಿ ಬದುಕೋದಕ್ಕೆ ಒಳ್ಳೆ ವಾತಾವರಣ ಇದೆ, ಒಳ್ಳೆ ಗಾಳಿ ಇದೆ, ಅನ್ನ ಇದೆ, ನೀರಿದೆ, ಒಳ್ಳೆ ಜನ ಇದ್ದಾರೆ ಅಂತ ಹೇಳಿ ನೀವು ಇಲ್ಲಿಗೆ ಬಂದಿರತಕ್ಕಂಥದ್ದು ಭಿಕ್ಷೆ ಬೇಡ್ಕೊಂಡು, ನಿಮ್ಮನ್ನ ಯಾರು ನಾವು ಕರೆದಿಲ್ಲ. ನೀವಿಲ್ಲಿಗೆ ಬಂದು ನಮ್ಮ ಭಾಷೆಯನ್ನ ಕಲಿತು ನಮ್ಮ ಗೌರವ ಕೊಡೋದು ಬಿಟ್ಟು ನಮ್ಮ ವಿರುದ್ಧ ದೌರ್ಜನ್ಯ ಮಾಡ್ಕೊಂಡು ನಿಂತಿದ್ದೀರಲ್ಲ, ನಿಮ್ಮ ವಿರುದ್ಧ ನಮ್ಮ ಹೋರಾಟ. ಯಾರು ಕನ್ನಡಿಗರ ವಿರುದ್ಧ, ಕನ್ನಡದ ವಿರುದ್ಧ ಎಷ್ಟೋ ಜನ ಇಲ್ಲಿ ಬದುಕ್ತಾ ಇದ್ದಾರೆ ನಮ್ಮ ಜೊತೆ ಹೊಂದ್ಕೊಂಡು. ನಾವು ಈ ರೀತಿ ಏನಾದ್ರೂ ಅಲ್ಲಿ ಯಾವ್ದೋ ವಿಡಿಯೋದಲ್ಲಿ ಹೇಳ್ತಾನೆ, ನಾನು ಕನ್ನಡ ಮಾತಾಡ್ಲಿಲ್ಲ ಅದಕ್ಕೆ ನನ್ಗೆ ಹೊಡೆದ್ಬಿಟ್ರು ಅಂತ ಹೇಳಿ, ಆ ರೀತಿ ಏನಾದ್ರೂ ನಾವೆಲ್ಲರೂ ಕನ್ನಡಿಗರು ದ್ವೇಷ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಒಬ್ರು ಉಳಿಯಲ್ಲ Bengaluru ಲ್ಲಿ, ಒಬ್ರು ಉಳಿಯಲ್ಲ ಕರ್ನಾಟಕದಲ್ಲಿ. ನಾವು ಕೆಲಸವನ್ನ ಮಾಡ್ತಾ ಇಲ್ಲ. ನಿಮ್ಮೂರಲ್ಲೂ ನಿಮ್ಮನ್ನ ಅಷ್ಟು ಪ್ರೀತಿಯಿಂದ ನೋಡ್ಕೋತಾರೋ ಬಿಡ್ತಾರೋ ನಮಗೆ ಗೊತ್ತಿಲ್ಲ ಸರ್, ಅಷ್ಟು ಗೌರವ ಪ್ರೀತಿಯಿಂದ ಕನ್ನಡಿಗರು ಕಾಣ್ತೀವಿ. ನಿಮ್ಮಲ್ಲಿ ಎಲ್ಲೋ ಒಂದ್ ಕಡೆ ಫ್ಲಡ್ ಏನೋ ಒಂದಾಯ್ತು, ಪ್ರವಾಹ ಬಂತು ಅಂತಂದಾಗ ಮೊದಲು ಮಿಡಿಯೋದೆ ಕನ್ನಡಿಗರ ಹೃದಯ. ಎದ್ ನಿಂತ್ಕೋತೀವಿ ನಾವು ನಿಮ್ ಜೊತೆಯಾಗಿ. ಇಲ್ಲಿ ಬಂದು ನೀವು ಇಲ್ಲಿ ಈ ರೀತಿ ದೌರ್ಜನ್ಯ ಮಾಡ್ಕೊಂಡು ನಿಂತಿರ್ತಕ್ಕಂಥದ್ದನ್ನ ಸಹಿಸಲಾಗಲ್ಲ, ಯಾವುದೇ ಕಾರಣಕ್ಕೆ ಇದನ್ನು ಒಪ್ಪಲ್ಲ. ಹಿಂದಿಗರು ದಿನೇ ದಿನೇ ಕನ್ನಡ ಮಾತಾಡ್ಲಿಲ್ಲ ಅಂತಂದ್ರೆ ಹಿಂದಿ ಮಾತಾಡು ಹಿಂದಿ ಮಾತಾಡಿ ಅಂತ ದೌರ್ಜನ್ಯ ಮಾಡೋದು, ಈ ರೀತಿ ರೋಡಲ್ಲಿ ಸಿಕ್ತಂಗೆ ಹೊಡೆದ್ಬಿಟ್ಟು ಸಿಂಪತಿ ಕಾರ್ಡ್ ಪ್ಲೇ ಮಾಡಿ ನಮ್ಮ ವಿರುದ್ಧ ಗೂವೆ ಕೂರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದ್ರ ವಿರುದ್ಧ ನಾವೆಲ್ಲ ನಿಂತಿರ್ತೀವಿ. ಯಾವುದೇ ಕಾರಣಕ್ಕೂ ಈ ವಿಚಾರಗಳಲ್ಲಿ, ಇದೊಂದೇ ವಿಚಾರ ಅಲ್ಲ, ಎಂತಹ ಸಂದರ್ಭದಲ್ಲೂ ಕನ್ನಡ, ಕನ್ನಡಿಗ, ಕರ್ನಾಟಕದ ವಿಚಾರದಲ್ಲಿ ಸದಾ ನಾವು ಜೊತೆಯಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ಈ ಕಂಪ್ಲೇಂಟ್ ಕೊಟ್ಟವರು ಅವ್ರೇನು Bike ಕೊಟ್ಟಿರೋರು Wing Commander ಏನ ಅಲರ್ಟ್ ಆಗಿದೆ ಅಂತ ವಿಡಿಯೋ ಮಾಡಿದ್ರಲ್ಲ, ಅವರು ಕೋಲ್ಕತ್ತಾಗ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಈಗ ನೆಕ್ಸ್ಟ್ ಅವ್ರನ್ನ ಕರೆಸ್ತಾರ ಆಗ್ಬೋದು, ನೆಕ್ಸ್ಟ್ ಸ್ಟೆಪ್ ಏನ್ ನಿಮ್ದು ಅಂತ?
Wing Commander ಕೋಲ್ಕತ್ತಾಕ್ಕೆ ಹೋಗಿದ್ದಾರೆ.
ಇನ್ನೊಂದ್ಸತಿ ಕೇಳಿ ಸರ್, ಕ್ಷಮಿಸಿ.
ಸರ್, ಈಗ Wing Commander ಇಲ್ಲ, ಕೋಲ್ಕತ್ತಾಗ ಹೋಗಿದ್ದಾರೆ. ಸೊ ನಿಮ್ ನೆಕ್ಸ್ಟ್.
ಸ್ಟೆಪ್ ಏನು ಅಂತ ಸರ್?
ಸರ್, ಈಗ ನಮಗೆ ಮಾಹಿತಿ ಪ್ರಕಾರ ಇನ್ಸ್ಪೆಕ್ಟ್ರು ಕಳೆದ 8 ಗಂಟೆಯಿಂದ, ಸರ್ ಅರುಣ್ ಸರ್, ಸರ್ ಎಷ್ಟು ಗಂಟೆಗೆ ಸರ್ ಕಂಪ್ಲೇಂಟ್ ಕೊಟ್ಟಿದ್ದು?
ಇಲ್ಲ ಇದೆ ಸರ್, ಇಲ್ಲ 8 ಗಂಟೆ.
8 ಗಂಟೆ
8 ಗಂಟೆಯಿಂದ 12 1 ಗಂಟೆ ಇನ್ನೂ FIR ಆಗಿಲ್ಲ.
8 ಗಂಟೆ ಇಲ್ಲ ಇದೆ.
ಪ್ರಥಮ ವರ್ತಮಾನ ವರದಿ ಇನ್ನೂ ಸಹ ಆತನ ಮೇಲೆ ಆಗಿಲ್ಲ. 5 ಅವರ್. ಆದ್ರೆ ಆತ ಕಂಪ್ಲೇಂಟ್ ಕೊಟ್ಟ ಅರ್ಧ ಗಂಟೆಗೆ FIR ಮಾಡ್ತಾರೆ ಕನ್ನಡಿಗನ ಮೇಲೆ. ಆತನನ್ನು ಎಳ್ಕೊ ಬಂದು ಒಳಗಡೆ ಕೂರಿಸಿದ್ದಾರೆ.
DCP ಬಂದು FIR ಮಾಡಿಸ್ತಾರೆ.
FIR ಮಾಡಿಸಿ ಒಳಗಡೆ ಕೂರಿಸಿದ್ದಾರೆ. ಹಂಗಾದ್ರೆ ನಿಮ್ಮ ಮೇಲೆ ಯಾರ ಒತ್ತಡ ಇದೆ? ಯಾರು ನಿಮ್ಮ ಮೇಲೆ ಏನೋ ಸೆಂಟ್ರಲ್ ಗೌರ್ಮೆಂಟ್ ಒತ್ತಡ ಆಗ್ತಾ ಇದೆಯಾ? ಯಾರು ಮೇಲ್ಗಡೆಯಿಂದ ಒತ್ತಡ ಆಗ್ತಾ ಇದ್ದಾರೆ ನಿಮ್ಮ ವಿರುದ್ಧ? ನಿಮ್ಮನ್ನ ಯಾರಾದ್ರೂ FIR ಹಾಕ್ಬೇಕಂತ ಇದ್ದಾರೆ? ಅನ್ಯಾಯ ಅಂದ್ಮೇಲೆ ಅನ್ಯಾಯನೇ. ಆ ಹುಡುಗನೇ ಆತನ ಮೇಲೆ ಮಾಡಿದಿದ್ರೆ ನಾವು ಅದನ್ನು ವಹಿಸ್ಕೊಂಡು ಬರ್ತಾ ಇರ್ಲಿಲ್ಲ ಇಲ್ಲಿ. ಇಲ್ಲಿ ಇಷ್ಟೊತ್ತಿನ ರಾತ್ರಿ ನಾವು ಬಂದಿದ್ದೀವಿ ಅಂತ ತನ್ನ ಆತನ ಮೇಲೆ FIR ಹಾಕ್ಲೇಬೇಕು ಸರ್. FIR ಹಾಕಿ ಕೋಲ್ಕತ್ತಾಗ ಹೋಗಿದ್ದಾನೆ ಅಂತ ಬಿಟ್ಬಿಟ್ರೆ ನಾವು ನಿಮ್ಮನ್ನ ಬಿಡೋದಿಲ್ಲ. ನಾವಿಲ್ಲೇ ಕೂತ್ಕೋತೀವಿ, ಇಲ್ಲೇ ನಾವು ಹೋರಾಟವನ್ನು ಮಾಡ್ತೀವಿ, ಇಲ್ಲೇ ಪ್ರತಿಭಟನೆ ಮಾಡ್ತೀವಿ. ಖಂಡಿತವಾಗಿ ಆತನನ್ನ ಕರ್ಕೊಬಂದು ಠಾಣೆ ಒಳಗೆ ಬಂಧಿಸಿ ಏನ್ ಸೆಕ್ಷನ್ ಇದೆ ಆತನ ಮೇಲೆ ಹಾಕಿ ಜೈಲಿಗೆ ಕಳಿಸೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಸರ್.